ಹಲೋ ಮಲೆನಾಡು, ಇವತ್ತು ನಾನು ಸಕಲೇಶ್ಪುರದ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿರ್ತೀನಿ. ಅದು ಮಧ್ಯರಾತ್ರಿ ಹನ್ನೆರಡು ಮೂವತ್ತು ಸಮಯ. ಯಾಕೆ ಇವತ್ತು ಮಧ್ಯರಾತ್ರಿ ಮಧ್ಯರಾತ್ರಿ ಹನ್ನೆರಡು ಮೂವತ್ತರಲ್ಲೂ ಸಹ ಮಲಗದಲ್ಲೇ ನಾನು ಬಸ್ ಸ್ಟ್ಯಾಂಡಿಗೆ ಬಂದಿರ್ತೀನಿ ಅಂದರೆ, ನಮ್ಮ ಸಕಲೇಶ್ಪುರಕ್ಕೆ ಈ ನುಸುಳುಕೋರರ ಅಥವಾ ಬೇರೆ ರಾಜ್ಯದಿಂದನ ಹೊರ ದೇಶದಿಂದನ ಎಲ್ಲಿಂದ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿದಿನ ನೂರಿಂದ ಇನ್ನೂರು ಜನ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿತಾ ಇದ್ದಾರೆ. ಬಂದು ಇಳಿದಂಥವ್ರನ್ನ ಈ ಯಾವುದೋ ಎಸ್ಟೇಟ್ ಮಾಲೀಕರುಗಳು, ಅಂದರೆ ಯಾವ ಎಸ್ಟೇಟು ಏನು ಅನ್ನೋದು ಗೊತ್ತಿಲ್ಲ, ಇವರನ್ನ ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲಿಗೆ ಅವರು ಬಂದಂಥ ಒಂದು ಪಿಕಪ್ ವಾಹನದಲ್ಲಿ ಮತ್ತೆ ಇಲ್ಲ ಬೇರೆ ಯಾವುದೋ ಒಂದು ವಾಹನದಲ್ಲಿ ಇವರನ್ನ ಬಂದು ಕರ್ಕೊಂಡು ಹೋಗೋಂಥ ಕೆಲಸ ಆಗ್ತಿರುತ್ತೆ. ಯಾಕೆ ಇದ ಈ ವಿಚಾರವಾಗಿ ನಾನು ಇವತ್ತು ಧ್ವನಿ ಎತ್ತಬೇಕು ಅಂತೇಳಿ ಮಾತಾಡ್ತಿದ್ದೀನಿ ಅಂದರೆ, ಇವತ್ತು ಒಂದು ಒಂದು ಭಾಗದಲ್ಲಿ ನೋಡಿದ್ರೆ ಆ, ಬಾಂಗ್ಲಾದೇಶ ಹೊತ್ತಿ ಉರಿತಾ ಇದೆ, ಪ್ರಧಾನಮಂತ್ರಿಯವರ ಮನೆಯನ್ನೇ ಧ್ವಂಸ ಮಾಡ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ನಾವು ಇನ್ನೊಂದು ಹ್ಯಾಂಗಲಲ್ಲಿ ಮಲೆನಾಡಿನ ಪ್ರದೇಶನ ನೋಡಕ್ ಹೋದ್ರೆ ಬಾಂಗ್ಲಾ ನುಸುಳುಕೋರರು ಮಲೆನಾಡಿಗೆ ಬಂದಿದ್ದಾರೆ ಅಂತ ಆ, ಒಂದು ಭಾಗದಲ್ಲಿ ಒಂದು ಚಿಕ್ಕದಾಗಿ ವಿಷಯ ಹಬ್ಬಿದೆ. ಈ ಅಕ್ರಮವಾಗಿ ಬರ್ತಾ ಇರುವಂತವ್ರು ಎಲ್ಲಿಂದ ಬರ್ತಾ ಇದ್ದಾರೆ, ಯಾರು ಇವರು ಅನ್ನೋದು ನಮಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ಆದ ಕಾರಣ ಇವತ್ತು ಈ ವಿಡಿಯೋನ ಯಾಕಾಗಿ ಮಾಡಿದೆ ಅಂತ ಹೇಳಿದ್ರೆ, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರು ಯಾರು, ಎಲ್ಲಿಂದ ಬಂದಿದ್ದಾರೆ, ಏತಕ್ಕೆ ಬಂದಿದ್ದಾರೆ, ಇವರಲ್ಲಿ I D card ಇದೆಯಾ, ಇವರು ಯಾವ ದೇಶದವರು, ಇವು ಇವರು ಯಾರ ಯಾವ ರಾಜ್ಯದವರು ಅಂತ ಹೇಳಿ ಪರೀಕ್ಷಿಸಬೇಕು. ಆದ ಕಾರಣ ಇವತ್ತು ಈ ವಿಡಿಯೋನ ಮಾಡಿರೋದು ಬಿಟ್ರೆ ಬೇರೆ ಇನ್ನೇನು ಉದ್ದೇಶ ಇರಲ್ಲ. ಯಾಕಂದ್ರೆ ನಾವು ಆ, ಕೋಟೆನ ಕೊಳ್ಳೆ ಹೊಡೆದ್ಮೇಲೆ ಏನೋ ಮನೆ ಹೋಗ್ಬಿಟ್ಟು ಬೀಗ ಹಾಕಿದ್ರು ಅನ್ನಂಗೆ ಆಗ್ಬಾರ್ದು ಅನ್ನೋ ಪರಿಸ್ಥಿತಿ, ಆ ಉದ್ದೇಶಕ್ಕೆ ನಾನು ಇವತ್ತು ಇದನ್ನ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಮಿಡಿಯೇಟ್ ಇವರ ಮೇಲೆ ಆಕ್ಷನ್ ತಗೋಬೇಕು. ಮತ್ತೆ ಅವರು ಯಾವ ಎಸ್ಟೇಟ್ನಲ್ಲಿ ಹೋಗಿ ಇರ್ತಾರೆ ಅನ್ನೋದನ್ನೆಲ್ಲ ತಾವು ಪರೀಕ್ಷಿಸಬೇಕು. ಮತ್ತೆ ಇವರು ಯಾವ ದೇಶದವರು, ಇವರು ಯಾರು ಅನ್ನೋದನ್ನ ತಿಳ್ಕೋಬೇಕು. ಮತ್ತೆ ಮುಂದೆ ಮಲೆನಾಡಲ್ಲಿ ಆಗುವಂತ ದೊಡ್ಡ ಅನಾಹುತನ ತಪ್ಪಿಸ್ಬೇಕು ಅಂತೇಳಿ ಈ ಮುಖಾಂತರ.